ಪ್ರೈವೇಟ್ ಕಂಪ್ಲೇಂಟ್ ಹೇಳ್ತಾರೆ ಮಾನನಷ್ಟ ಮೊಕದ್ದಮೆಯಲ್ಲಿ ಮತ್ತೆ ಬೇರೆ ಇದರಲ್ಲಿ. There are some offence, for example, offence of bigamy or this ನಾವು ಕಂಪ್ಲೇಂಟ್ ಕೊಡ್ಬೇಕು ಕೋರ್ಟಿಗೆ. ಕೋರ್ಟ್ ಏನ್ ಮಾಡ್ತಾ ಇತ್ತು? ಕೋರ್ಟ್ ಅವ್ರ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತಾ ಇತ್ತು. ಸ್ಟೇಟ್ಮೆಂಟ್ ಯಾರದು? ಕಂಪ್ಲೇಂಟ್ ಸ್ಟೇಟ್ಮೆಂಟ್ ಮತ್ತೆ ಉಳಿದ ಸಾಕ್ಷಿಗಳು ಯಾರಪ್ಪ ನಿಮ್ಮ ಸಾಕ್ಷಿಗಳನ್ನು ಕೇಳ್ತಾರೆ. ಇದು ನಂತರ ಕೋರ್ಟಿಗೆ ಮನದಟ್ಟಾದ್ರೆ ಇಂಥ ಅಫೆನ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಕೋರ್ಟ್ ನೋಟಿಸ್. ಈಗ ಯಾವುದೇ ಪ್ರೈವೇಟ್ ಕಂಪ್ಲೇಂಟ್ ಅಥವಾ ಕಂಪ್ಲೇಂಟ್ ಅನ್ನು ಕೋರ್ಟಿಗೆ ಹಾಜರು ಮಾಡಿದ್ರೆ, ಫೈಲ್ ಮಾಡಿದ್ರೆ, ಅದನ್ನು ಪರಿಗಣಿಸುವುದಕ್ಕಿಂತ ಮೊದಲು ಆರೋಪಿಯನ್ನು ಆರೋಪಿ ಅಂತ ಕೇಳಬೇಕು. ನೋಡಪ್ಪ, ಇಂಥ ಬಾ, ಏನ್ ಹೇಳ್ತೀವಿ? ಸರಿ, ಕಂಪ್ಲೇಂಟ್ ಮಾಡಿದ್ದಾರೆ. ಅವ್ರು ಹೇಳ್ತಾರೆ ಅವನಿಗೆ ಸರಿ ಇಲ್ಲ, ಅವ್ನು ಹುಚ್ಚು, ಅದು ಸುಳ್ಳು ಹೇಳ್ತಂತೆ ನೀವು ಹೇಳ್ಬಿಡ್ತೀರಿ, ಮುಗೀತು. This is the change. ಯಾವುದೇ ಕಂಪ್ಲೇಂಟ್ ಫೈಲ್ ಮಾಡಿದ್ರೆ ಅದನ್ನು ಪರಿಗಣನೆಗೆ ಪರಿಗಣನೆಗೆ ತೆಗೆದುಕೊಂಡ ಬಂದ್ರೆ ಕಾಗ್ನಿಸೆನ್ಸ್ ಹೇಳ್ತಾರೆ. Before taking cognizance of the offence, he should be heard, the person against whom the complaint has been made. So ಅದರಿಂದಾಗಿ ನೀವೇನು ಭಯ ಪಡಬೇಕಾಗಿದೆ. ಈ ಕಾನೂನು ಅಸ್ತಿತ್ವಕ್ಕೆ ಬಂತು. ಎರಡು ಮಾತು ಹೇಳಿಲ್ಲ, ಅದು ಸರಿ ಇಲ್ಲ ಅನ್ನೋದು ಯಾರು ಹೇಳುವುದಿಲ್ಲ. ಎರಡನೇ ಕಾರಣ, ಹೊಸ ಕಾನೂನಿನ ಬೇಡಿಕೆ ಇರಬೇಕು. There should be demand by the people. ಹೊಸ ಕಾನೂನಿಗೆ ಬೇಡಿಕೆ. ಇದರಲ್ಲಿ ವಿಶೇಷ ಏನಂದ್ರೆ, ನಮ್ಮ ದೇಶದಲ್ಲಿ ಹೊಸ ಕಾನೂನು ಬರ್ಬೇಕಂತ ಬಹಳಷ್ಟು ಬೇಡಿಕೆ. ಕೆಲವು, ಫಾರ್ ಎಕ್ಸಾಂಪಲ್, ಸಿವಿಲ್ ಇದು ಕಾಮನ್ ಸಿವಿಲ್ ಕೋಡ್. ಇದು ಕಾಮನ್ ಸಿವಿಲ್ ಕೋಡ್ ಎಲ್ಲರೂ ಒಪ್ಪುದಿಲ್ಲ. ಏ ಒಂದು ಫ್ರಾಕ್ಷನ್ ಆಫ್ ಸೊಸೈಟಿ ಅಥವಾ ನೂರ ನಲವತ್ತು ಕೋಟಿ, ಒಂದು ಐವತ್ತು ಕೋಟಿ, ಎಪ್ಪತ್ತೈದು ಕೋಟಿ ಕೇಳ್ಬೋದು. ಈ ಬೇಡಿಕೆ ಹತ್ತಹದಿನೈದು ವರ್ಷಗಳಿಂದ ಉಂಟು. ಇದು ಬೇಡಿಯಾಗಿ ಬೇಡಿಕೆ ಬೇಡಿಕೆಯಾಗಿ ಉಳಿದಿದೆ. ಇದರ ಬಗ್ಗೆ ತುಂಬಾ ಡಿಸ್ಕಷನ್ ಆಗ್ತದೆ. ಬೇಡಿಕೆ ಎಲ್ಲಿ ಇದೆಯಾ ಅಲ್ಲಿ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು. ಇಲ್ಲಿ ಬೇಡಿಕೆ ಇದ್ರೆ, when there is a demand. ಆದ್ರೆ ಮೂರನೇ ಕಾರಣ, ಅಲ್ಲಿ ಬೇಡಿಕೆ ಇರ್ಬೇಕಾದ್ರೆ ಇಲ್ಲಿ C R P C, I P C, Evidence Act ಬದಲಾಗಬೇಕಂತ ಯಾರದ್ದಾದ್ರೂ ಬೇಡಿಕೆ ಇತ್ತು. That's most important. ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರ, ಸ್ವಾತಂತ್ರ್ಯದ ನಂತರ ಯಾರದ್ದಾದ್ರೂ ಬೇಡಿಕೆ ಇದಕ್ಕೆ ಇದರ ಬಗ್ಗೆ ಇದೆಯಾ? ಬೇಕಾದಷ್ಟು ಬೇಡಿಕೆ ಉಂಟು. ಆಂಟಿ ಕರಪ್ಷನ್ ಆಕ್ಟ್, ಅಡಲ್ಟ್ ಇದು ಯಾವುದು ಫುಡ್ ಇದೆಲ್ಲ ಸ್ಟ್ರಿಕ್ಟ್ ಮಾಡ್ಬೇಕಂತ ಉಂಟು. ಇದೆಲ್ಲ ತುಂಬಾ ಬೇಡಿಕೆಗಳು. ಆದ್ರೆ ಯಾರು ಕೂಡ ಇಷ್ಟವರೆಗೆ I P C, C R P C, Evidence Act change ಮಾಡ್ಬೇಕಂತ ಎಲ್ಲಿ ಬೇಡಿಕೆ ಇಲ್ಲ.
ನೀರು ಕೊಡುವಂತ. When there is a demand, there should be supply. ಪ್ರತಿ ಒಂದು ಪಕ್ಷಗಳ, ನಾವು ಯಾವ ಪಕ್ಷಕ್ಕೂ ಸೇರಿದವರಲ್ಲ, ಇದನ್ನು ನಿಮ್ಮ ಗಮನಕ್ಕೆ ತರುವಂಥದ್ದು. ನಾವಾಗ್ಲಿ ಡಾಕ್ಟರ್ ಆಗಲಿ ಯಾವ ಯಾವ ಪಕ್ಷಕ್ಕೂ ಸೇರಿದವರು ಅಲ್ಲ. ಯಾವ ಪಕ್ಷದ ಮ್ಯಾನಿಫೆಸ್ಟೋಗಳನ್ನು ನೀವು ನೋಡಿದ್ದೀರಿ? ಯಾವುದೇ ಪಕ್ಷದ ಮ್ಯಾನಿಫೆಸ್ಟೋದಲ್ಲಿ ಯಾವ್ಯಾವ ಬೇಡಿಕೆಗಳನ್ನು ನಿವಾರಿಸುತ್ತೇವೆ ಅಂತ ಒಂದು ಅವರದ್ದು ಪ್ರಾಮಿಸ್ ಇರ್ತದೆ. ನಾವು ಇಷ್ಟು ವರ್ಷ ನೋಡ್ತಾ ಇದ್ದೇವೆ, ಬಿಜೆಪಿ, ಕಾಂಗ್ರೆಸ್, ಜನತಾದಳ ಆಗಲಿ, ಎಸ್ ಪಿ ಆಗಲಿ, ಅವರೊಂದು ಮ್ಯಾನಿಫೆಸ್ಟೋ ಸಾಧಾರಣ ಐವತ್ತು ಪೇಜಿಗೆ ಮಿಗಿಲಾಗಿ ಉಂಟು. ನಾನು ನಮ್ಮ ಪತ್ರಕರ್ತರಾದ ಮಿತ್ರರಾದ ರಕ್ಷಿತ್ ಹತ್ರ ಕೇಳಿದೆ, ನೋಡಪ್ಪ, ಇಲ್ಲ ಬೇಡಿಕೆಯ ಬಗ್ಗೆ ಅಥವಾ ಈ ಮ್ಯಾನಿಫೆಸ್ಟೋ ಇರಬೇಕು, ಎಲ್ಲಿ ಬೇಡಿಕೆ ಉಂಟು ಅದನ್ನು ಇವರು ಹೇಳ್ತಾರೆ ನಾವು ಅದನ್ನು ಫುಲ್ಫಿಲ್ ಮಾಡ್ತೇವೆ. ಅದನ್ನು ಫುಲ್ಫಿಲ್ ಮಾಡೋದು ಬೇರೆ, ಅಟ್ಲೀಸ್ಟ್ ಅಲ್ಲಿ ಬೇಡಿಕೆ ಇದ್ದಾಗ ಮ್ಯಾನಿಫೆಸ್ಟೋ ಬರಲೇಬೇಕು. ಈ ಇದನ್ನು ಚೇಂಜ್ ಮಾಡ್ಬೇಕಂತ ಯಾವ ಮ್ಯಾನಿಫೆಸ್ಟೋಗಳಲ್ಲಿ ನನ್ನ ಗಮನಕ್ಕೆ ಬಂದ ಹಾಗೆ ಇಷ್ಟವರೆಗೆ ಯಾರ ಮ್ಯಾನಿಫೆಸ್ಟೋದಲ್ಲಿ ಕೂಡ ಇಲ್ಲ. ಆಲ್ ಆಫ್ ಎ ಸಡನ್ ಈ ಕಾನೂನುಗಳನ್ನು ಜನರ ಮೇಲೆ ಹೇರಿದ್ದಾರೆ. ಕಾಲಕ್ಕೆ ತಕ್ಕಂತೆ ಕಾನೂನು ಬದಲಾಗಬೇಕು, ಅದು ಸಹಜ. ಎಲ್ಲ ಕಾನೂನುಗಳು ಬಂದ ನಂತರ ಬಹಳಷ್ಟು ತಿದ್ದುಪಡಿಗಳಾಗಿವೆ. ಇವನ್ Evidence Act, Indian Penal Code, for example, four ninety eight A, ಹೆಂಡತಿಗೆ ಉಪದ್ರ ಕೊಡುವಂಥದ್ದು, wife is subjected to cruelty, ಹಿಂಸೆ ಕೊಡುವಂಥದ್ದು, ಅದು ಫೋರ್ ನೈಂಟಿ ಏಟ್ ಎ ಮಾಡಿದೆ, ಅದು ಅದು amendment. Three not four B ಮಾಡಿದ್ದಾರೆ, ಅದು ಡೌರಿ ಡೆತ್, ಅದನ್ನು ಕೂಡ ಅದು ಇತ್ತೀಚೆಗೆ ಬಂದದ್ದು ನೈಂಟೀಸ್ನಲ್ಲಿ. ಆದ್ರೆ ಈ ಎಂಟೈರ್ ಆಕ್ಟ್ ಅನ್ನು ಚೇಂಜ್ ಮಾಡುವ ಅಗತ್ಯತೆ ಇದೆಯಾ? ಕಾಲ ಕಾಲಕ್ಕೆ ಬದಲಾಗಬೇಕಾದ್ರೆ ಈಗ ಎಲೆಕ್ಟ್ರಾನಿಕ್ ಯುಗ ಅಥವಾ ಈಗ ಈ ಡಿಜಿಟಲ್ ಯುಗ, ಇದರಲ್ಲಿ ಬೇಕು ಬೇಕಾದ ಹಾಗೆ ಫಾರ್ ಎಕ್ಸಾಂಪಲ್ ಈ ಕಾನ್ಫರೆನ್ಸ್ ಮಾಡ್ಬೋದು, ಯಾವುದ್ರಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡ್ಬೋದು, ಎವಿಡೆನ್ಸ್ ರೆಕಾರ್ಡ್ ಮಾಡ್ಬೋದು, ಅದೆಲ್ಲ ಮಾಡ್ಬೋದು. ಇವನ್ ಎವಿಡೆನ್ಸ್ ಆಕ್ಟ್ ಅಮೆಂಡ್ಮೆಂಟ್ ಆಗಿದೆ. ಇಂಥದ್ದನ್ನೆಲ್ಲ ಮಾಡ್ಬೇಕಾದ್ರೆ ಇದನ್ನೆಲ್ಲ ಅಮೆಂಡ್ಮೆಂಟ್ ಮಾಡಿ ತಿದ್ದುಪಡಿ ಮಾಡ್ಬೋದು. ಎಂಟೈರ್ ಆಕ್ಟ್ ಅನ್ನು ಚೇಂಜ್ ಮಾಡುವಾಗಿಲ್ಲ, ಮಾಡಬೇಕಾಗಿಲ್ಲ. ಅದರ ಒರಿಜಿನಲ್ ಸ್ಟ್ರಕ್ಚರ್ ಅನ್ನು ಚೇಂಜ್ ಮಾಡಬೇಕಾಗಿಲ್ಲ. ಈ ಫೌಂಡೇಶನ್ ಏನುಂಟ ಅದನ್ನೆಲ್ಲ ಚೇಂಜ್ ಮಾಡಿಲ್ಲ. Eighty percent, more than seventy percent ಅದೇ ಇಟ್ಟಿದ್ದಾರೆ. More than seventy five percent ಮುಂಚಿನದೇ ಈಗ ಉಂಟು. ಕೆಲವೆಲ್ಲ ಅನಗತ್ಯವಾದನ್ನು ಸೇರಿಸಿದ್ದಾರೆ, ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಹೆಸರು ಕೂಡ ಯಾವುದುಂಟು, ಅದು ಸಂಸ್ಕೃತದ ಹೆಸರು. ಭಾರತೀಯ ನ್ಯಾಯ ಸಂಹಿತ, ಭಾರತೀಯ ಸಾಕ್ಷ್ಯ ಸಂಹಿತ, ಮತ್ತೊಂದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ. ಅದು ಸುರಕ್ಷತೆ ಎಷ್ಟು ಅಂತ ನಾನು ಹೇಳ್ತೀನಿ. Article three forty Article three forty eight of Indian Constitution, ಯಾವುದೇ ಕಾನೂನು ರೂಲ್ಸ್ಗಳನ್ನು ಮಾಡಬೇಕಾದ್ರೆ ಅದು ಇಂಗ್ಲಿಷ್ನಲ್ಲಿ ಇರಬೇಕಾಗ್ತದೆ.
ಇದನ್ನು ಮಾಡುವ ಉದ್ದೇಶ members more than forty percent against forty percent members criminal cases are pending. Forty percent ಅಂದ್ರೆ ಐನೂರ ನಲ್ವತ್ತಲ್ವ ಮೆಂಬರ್ಸ್, ಐನೂರ ನಲವತ್ಮೂರು ಎಷ್ಟು ಇರ್ಬೇಕು. ಫಾರ್ಟಿ ಪರ್ಸೆಂಟ್ ಅಂದ್ರೆ ಎಷ್ಟು?